Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಗಣಪತಿ ಹಬ್ಬ ಅಂದರೆ ತುಂಬ ವಿಶೇಷತೆ. ಯಾಕಂದರೆ ಎಲ್ರಿಗೂ ನಾಡಿನಾದ್ಯಂತ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು. ಯಾಕಂದರೆ ಎಲ್ಲ ರಸ್ತೆಗಳಲ್ಲೂ ಕೂಡ ಮನೆಗಳಲ್ಲೂ ಕೂಡ ತುಂಬ ವಿಜೃಂಭಣೆಯಿಂದ ಗಣಪತಿಯನ್ನು ಪೂಜಿಸುವಂಥದ್ದು. ಅತ್ಯದ್ಭುತವಾಗಿ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಗಣಪತಿಯನ್ನು ತುಂಬ ಇಷ್ಟಪಡುವಂಥ ಎಲ್ರಿಗೂ ಕೂಡ ಎಲ್ಲ ದೇವಾನುದೇವತೆಗಳಿಗೂ ಮೊದಲ ಪೂಜೆಯನ್ನು ನಾವು ಸಲ್ಲಿಸೋದು ಅಂದರೆ ಗಣಪತಿಗೆ. ಎಲ್ಲ ವಿಘ್ನಗಳನ್ನು ದೂರ ಮಾಡುವಂಥ ವಿಘ್ನ ವಿನಾಶಕನಿಗೆ ಈ ದಿನ ತುಂಬ ಅದ್ಭುತವಾಗಿ 5 ಅಥವಾ 9 ಥರದ ನೈವೇದ್ಯಗಳನ್ನು ಇಡಬೇಕಾಗುತ್ತೆ. ಯಾಕಂದರೆ ಈಗ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಯಾವ ರೀತಿ ನಾವು ಪೂರ್ತಿಯಾಗಿ ಅವ್ರಿಗೆ ಇಷ್ಟವಾಗುವ ರೀತಿಯಲ್ಲಿ ಮಾಡ್ತೀವಿ, ಅದೇ ಥರನೇ ಗಣಪತಿಗೂ ಕೂಡ ಸ್ನೇಹಿತರೆ ತುಂಬ ನಿಷ್ಠೆ, ಭಕ್ತಿ, ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡಿಕೊಂಡಾದಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ದಿನ ನಮಗೆ ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ವಿಜೃಂಭಣೆಯಿಂದ ಜಯವನ್ನು ಸಾಧಿಸೋದಕ್ಕೆ ಈ ದಿನ ಅನುಕೂಲ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಬುಧವಾರ ಗಣಪತಿಯ ಹಬ್ಬನೇ ಬಂದಿದೆ ನೋಡಿ. ಯಾಕಂದರೆ ಗಣಪತಿಯ ವಾರದ ದಿನ ಬಂದಿರೋದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲ ರೀತಿಯಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಾದಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಸಮಯ ಅನ್ನೋದು ಜಾಸ್ತಿ ಹಿಡಿಯೋದಿಲ್ಲ. ರಾತ್ರಿ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಹೆಣ್ಣು ಮಕ್ಕಳಿಗೆ ಗೌರಿ ಗಣಪತಿ ಹಬ್ಬ ಅನ್ನೋದು ಕೂಡ ತುಂಬಾ ಪ್ರೀತಿಕರವಾಗಿರುತ್ತೆ. ತವ್ರ ಮನೆಯಿಂದ ಬಾಗಿನ ಬರುತ್ತೆ ಅಥವಾ ತವ್ರ ಮನೆಗೇ ಕರೆದಿರ್ತಾರೆ. ಈ ಥರ ಎಲ್ಲ ಎಲ್ರಿಗೂ ಕೂಡ ಈ ರೀತಿ ಭಾಗ್ಯ ಅನ್ನೋದು ಇರೋದಿಲ್ಲ. ಆದರೆ ಎಲ್ರಿಗೂ ಕೂಡ ತಾಯಿ ಗೌರಮ್ಮನೇ ಆಗಿರೋದ್ರಿಂದ ನಾವು ತುಂಬ ನೋವನ್ನು ಮಾಡ್ಕೊಳ್ದೆ ಇರುವಂಥವರು ಸೆಲೆಬ್ರೇಷನ್ ಮಾಡ್ತಾರೆ. ಇಲ್ಲದೇ ಇದ್ದರೂ ಕೂಡ ಎಲ್ರಿಗೂ ತಾಯಿನೇ ಅಲ್ವಾ. ಗೌರಮ್ಮನನ್ನು ಪೂಜೆ ಮಾಡಿ ನೀವು ಅರಿಶಿನ ಕುಂಕುಮ ತಗೊಂಡು ಮನೆಯಲ್ಲಿ ಖುಷಿಯಾಗಿ ಇರಬಹುದು. ಈ ರೀತಿಯ ಒಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ವರ್ಷ ಪೂರ್ತಿ ಸ್ನೇಹಿತರೆ ಆ ಶಕ್ತಿ ಅನ್ನೋದು ಇರುತ್ತೆ. ನಾವು ಮಾಡುವಂಥ ಕೆಲಸಗಳಲ್ಲಿ ವಿಘ್ನ ಬರೋದಿಲ್ಲ. ತುಂಬ ಜನಕ್ಕೆ ಒಂದು ಬೇಜಾರಾಗಿರುತ್ತೆ, ಎಷ್ಟೆಲ್ಲ ದುಡ್ಡು ಸಮಯ ವ್ಯರ್ಥ ಮಾಡ್ತಾ ಇದ್ದೀವೇನೋ ಅನಿಸ್ಬಿಡುತ್ತೆ. ಒಂದು ಕೆಲಸದ ಮೇಲೆ ನಿರ್ದಿಷ್ಟವಾಗಿ ಇದು ಆಗಿಬಿಡಬೇಕು ಅಂತಂದ್ಬಿಟ್ಟು ತುಂಬ ಎಫರ್ಟ್ ಹಾಕಿರ್ತೀರಿ ಆ ಕೆಲಸದ ಮೇಲೆ. ಅಥವಾ ತುಂಬ ಜನ ವಿದ್ಯಾವಂತರು ಈಗ ಅವ್ರುಗಳಿಗೆ ಸರಿಯಾದಂಥ ಒಂದು ಕೆಲಸ ಅನ್ನೋದು ಸಿಕ್ಕಿರೋದಿಲ್ಲ ಸ್ನೇಹಿತರೆ. ಇದು ಮಾತ್ರ ತುಂಬ ನೋವಿನ ವಿಷಯ ಅಂತ ಹೇಳ್ಬಹುದು. ಯಾಕಂದರೆ ತುಂಬ ಕಷ್ಟಪಟ್ಟು ಓದಿರ್ತಾರೆ, ಸಾಲ ಮಾಡಿರ್ತಾರೆ ಪೇರೆಂಟ್ಸು, ಅಥವಾ ಮಕ್ಕಳು ಇನ್ನಷ್ಟು ಮುಂದೆ ಬರಬೇಕು ಅಂತಂದ್ಬಿಟ್ಟು ಇಷ್ಟೆಲ್ಲ ಅವ್ರುಗಳಿಗೆ ಕಷ್ಟ ತೋರಿಸ್ದೇನೆ.
ಮಕ್ಕಳಿಗೋಸ್ಕರ ಅಂತಲೇ ಅವರು ಎತ್ತಿಟ್ಟು ಸಾಲಗಳನ್ನು ಮಾಡ್ಕೊಂಡಿರ್ತಾರೆ. ಕೆಲಸ ಸಿಕ್ಕಿದ್ರೆ ಅದೆಲ್ಲ ಸೆಟ್ಲ್ ಮಾಡ್ಕೊಳ್ಬಹುದು ಅನ್ನೋ ಆಸೆ ಕೂಡ ಇರುತ್ತೆ. ಆದರೆ ತುಂಬ ವಿದ್ಯಾವಂತರು ಕೂಡ ಅವ್ರಿಗೆ ತಕ್ಕಂಥ ಕೆಲಸಗಳೇ ಸಿಕ್ಕಿರೋದಿಲ್ಲ. ಅವರುಗಳು ಈ ದಿನ ಸಂಕಲ್ಪ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹೇಗೆಂದರೆ ಎಲ್ಲ ವಿಘ್ನಗಳನ್ನು ದೂರ ಮಾಡುವಂಥ ಗಣಪತಿಗೆ ನೀವು ಈ ಪೂಜೆಯನ್ನು ಮಾಡಿಕೊಂಡು, ಎಷ್ಟು ಸರಳ ವಿಧಾನ, ಗ್ರ್ಯಾಂಡು, ಇದೆಲ್ಲವೂ ಕೂಡ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು ಸ್ನೇಹಿತರೆ. ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾದ್ರೆ ನೋಡಿ, ನಮಗಿರುವಂಥ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಎಲೆಯ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ವೀಳ್ಯದೆಲೆಯನ್ನು, ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ಇಟ್ಟು ಒಂದು ತುಂಡು ಬೆಲ್ಲವನ್ನು ಇದರಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಳಿ. ಗಣಪತಿ ಮುಂದೆ ಇಟ್ಬಿಟ್ಟು ನಿಮಗೆ ಏನು ಸಮಸ್ಯೆಗಳಿರುತ್ತೆ, ಕೆಲಸ ಸಿಕ್ಕಿರೋದಿಲ್ವ, ಸಾಲ ಮಾಡ್ಕೊಂಡಿರ್ತೀರ, ಮನೆ ಕಟ್ಟಬೇಕಾ, ಮಕ್ಕಳಿಗೆ ಮದುವೆ ಮಾಡಬೇಕಾ, ಒಡವೆ ತಗೊಳ್ಬೇಕಾ, ಮನೆ ಶಿಫ್ಟ್ ಮಾಡಬೇಕಾ, ಈ ಥರ ಎಷ್ಟೋ ಒಂದು ಎರಡು ಅಂತಲ್ಲ ಸ್ನೇಹಿತರೆ, ತುಂಬ ಸಮಸ್ಯೆಗಳಿರುತ್ತೆ. ಅಂತಹವರು ತುಂಬ ಮುಖ್ಯವಾಗಿರುವಂಥದ್ದನ್ನು ನೀವು ಕೇಳಿಕೊಂಡು ಮಾಡ್ಕೊಳ್ಳಿ. ಇನ್ನು ತುಂಬ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಅರಳಿ ಎಲೆ ಅನ್ನೋದು ಗಣಪತಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು ಸ್ನೇಹಿತರೆ. ಅರಳಿ ಎಲೆಯನ್ನು ತಗೊಂಡು ಬನ್ನಿ. ನಿಮಗೆ ಮರದ ಕೆಳಗಡೆ ಸಿಕ್ಕಿದ್ರೂ ಕೂಡ ಅದು ಅಷ್ಟೇ ಪವಿತ್ರವಾಗಿರುತ್ತೆ. ತುಂಬ ಶ್ರೇಷ್ಠವಾಗಿರುವಂಥ ಎಲೆ ತಗೊಂಡು ಬನ್ನಿ. ಕಿತ್ಕೊಳ್ಬೇಕಾದ್ರೆ ನಾವು ಕೇಳ್ಕೊಳ್ಬೇಕು, ಪರ್ಮಿಷನ್ ಮಾಡಿಕೊಂಡು ತಗೊಳ್ಬೇಕಾಗುತ್ತೆ. ನೋಡಿಕೊಂಡು ಆ ಎಲೆಯನ್ನು ತಗೊಂಡು ಬಂದು ಅದ್ರ ಮೇಲೆ ನೀವು ಕುಂಕುಮ ಈ ದಿನ ತಗೊಂಡು ಬಂದಿರ್ತೀರಲ್ವ ಹೊಸ್ದಾಗಿ, ಸ್ವಸ್ತಿಕನ್ನು ಬರೆದುಬಿಟ್ಟು ಹೇಳ್ಕೊಳ್ಳಿ, ಈ ಥರ ಸಾಲಗಳಿದೆ, ಅದನ್ನು ತೀರಿಸ್ಕೊಂಡು ನಾವು ಚೆನ್ನಾಗಿರೋದಕ್ಕೆ ಒಂದು ದಾರಿಯನ್ನು ತೋರಿಸು ತಂದೆ ಅಂತ. ಆಗ ಧನದ ರೇಖೆಗಳು ಏನಿರುತ್ತೆ ನೋಡಿ, ಅದು ಆ ದ್ವಾರಗಳು ನಮಗೆ ತೆರ್ಕೊಳ್ಳುತ್ತೆ. ಆಗ ಸಮಸ್ಯೆಗಳು ದೂರ ಆಗುತ್ತೆ. ಬರೆದುಬಿಟ್ಟು ನೀವು ನಿಮ್ಮ ದೇವ್ರ ಮನೆಯಲ್ಲಿ ಇಡಿ. ಇಟ್ಬಿಟ್ಟು ಇದನ್ನು ತದನಂತರ ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ. ಒಂದಷ್ಟು ದಿನ ಜೋಪಾನ ಮಾಡಿದ್ರೆ ನಮಗೆ ದುಡ್ಡು ಕೂಡ ಅದೇ ರೀತಿ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಆಗಾಗಲೇ ನಾನು ಹೇಳಿದೆ, ಎಕ್ಸಾಮ್ಸು ಬರೆದಿರ್ತೀವಿ, ಒಳ್ಳೆ ಕೆಲಸ ಸಿಗಬೇಕು, ಸ್ಟೂಡೆಂಟ್ಸ್ಗಾಗಿರಬಹುದು, ದೊಡ್ಡವ್ರಿಗಾಗಿರಬಹುದು, ನಿಮ್ಮ ಕೋರಿಕೆ ಅದು ಈಡೇರಬೇಕು ಅನ್ನೋದಕ್ಕೆ 11 ರೂಪಾಯಿಯನ್ನು ಮುಡುಪು ಕಟ್ಕೊಳ್ಳಿ ಗಣಪತಿಗೆ, ತುಂಬ ಚೆನ್ನಾಗಿ ನೆರವೇರುತ್ತೆ. ನಿಮ್ಮ ಕೆಲಸಗಳು ಆಗುತ್ತೋ ಇಲ್ವೋ ಅನ್ನೋದು ಕೂಡ ಇದರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. 11 ರೂಪಾಯಿ ನೀವು ಮುಡುಪು ಕಟ್ಕೊಂಡು ಕೇಳಿಕೊಂಡು ಅದಾದಮೇಲೆ ಅದನ್ನು ನೀವು ಗಣಪತಿ ಉಂಡಿಯಲ್ಲಿ ಹಾಕ್ಬಿಡಬೇಕು. ಮತ್ತು ಮತ್ತೊಂದು ಪರಿಹಾರ, ಇದು ತುಂಬ ರಿಸಲ್ಟ್ ಕೊಡುವಂಥದ್ದು ಕಲ್ಲುಪ್ಪಿನ ಪರಿಹಾರ ಸ್ನೇಹಿತರೆ. ರಾತ್ರಿ ಮಾಡ್ಕೊಳ್ಳಿ ಈ ಕಲ್ಲುಪ್ಪಿನ ಪರಿಹಾರ. ಅದೇ ಪೂಜೆ ಎಲ್ಲ ಮಾಡ್ಕೊಂಡಾದ ಮೇಲೆ ದೇವ್ರ ಮನೆಯಲ್ಲೇ ಮಾಡುವಂಥ ಪರಿಹಾರ.
ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕ್ಕೊಳ್ಬೇಕು. ಅರಿಶಿಣ ಕೊಂಬನ್ನು ತಗೊಂಡು ಬನ್ನಿ, ತುಂಬ ಒಳ್ಳೆಯದು ಈ ದಿನ ತಗೊಂಡು ಬರೋದ್ರಿಂದ. ನಿಮ್ಮ ಮನೆಯಲ್ಲೇ ಅಕಸ್ಮಾತ್ ಇದೆ ಅನ್ನೋದಾದರೆ ಅದನ್ನೇ ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ಅರಿಶಿಣದ ಕೊಂಬನ್ನು ಇಟ್ಟು 11 ರೂಪಾಯಿ ಕಾಯಿನನ್ನು ನೀವು, ಅಂದರೆ 5-5 ರೂಪಾಯಿ ಕಾಯಿನು ಹಾಗೆ 1 ರೂಪಾಯಿ ಈ ಥರ ಕಾಯಿನ್ಸನ್ನೇ ಇಡಿ. ಈ ಥರ ಕಾಯಿನ್ಸನ್ನು ಇದ್ರ ಒಳಗಡೆ ಇಟ್ಬಿಟ್ಟು ಗಣಪತಿ ಫೋಟೋ ಇದ್ದರೆ ವಿಗ್ರಹ ಎಲ್ಲರ ಮನೆಯಲ್ಲೂ ತಪ್ಪದೇ ಇರುತ್ತೆ. ನೀವು ಇಡೀ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಇದು 11 ದಿನ ಇರಬೇಕಾಗುತ್ತೆ ಸ್ನೇಹಿತರೆ. 11 ದಿನ ಆದಮೇಲೆ ಅದನ್ನು ನೀವು ತೆಗೆದುಬಿಟ್ಟು ಎಲ್ಲವನ್ನು ತುಳಿದೇ ಇರುವ ಕಡೆ ಹಾಕಬೇಕು. ಇನ್ನು 11 ರೂಪಾಯಿ ಇರುತ್ತಲ್ವ, ಅದನ್ನು ನೀವು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ಏನಾದರೂ ಸಿಹಿಯನ್ನು ತೆಗೆದು ಹಂಚಬಹುದು, ಅದಕ್ಕಿನ್ನಷ್ಟು ದುಡ್ಡನ್ನು ಸೇರಿಸ್ಬಿಟ್ಟು. ಇಲ್ಲಾಂದರೆ ಯಾರಿಗಾದರೂ ನಿರ್ಗತಿಕರಿಗೆ ಕೊಟ್ಬಿಡಿ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಗಣಪತಿ ಹಬ್ಬದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ತುಂಬ ಪವರ್ಫುಲ್ಲು. ನಮಗೆ ಇದನ್ನು ಯಾವಾಗ ಬೇಕಾದರೂ ಮಾಡ್ಕೊಳ್ತಾ ಇರಬಹುದು. ಅಂದರೆ ದುಡ್ಡು ಕಾಸಿನ ಸಮಸ್ಯೆಗೆ ನಾವು ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ ನೋಡಿ, ಅವರುಗಳು ಸಂಬಳ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ, ಅಭಿವೃದ್ಧಿ ಜಾಸ್ತಿ ಆಗಬೇಕು, ನಮಗೆ ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಒಂದು ಬೌಲಲ್ಲಿ ನೀವು ಉಪ್ಪನ್ನು ಹಾಕಿ 11 ರೂಪಾಯಿ ಅಥವಾ 21 ರೂಪಾಯಿ ನಿಮ್ಮ ಇಷ್ಟ ಇಡೀ ಇಟ್ಬಿಟ್ಟು ಇದನ್ನು ಕೇಳ್ಕೊಳ್ಬೇಕು ನೀವು. ಏಕೆಂದರೆ ಇದು ನಮಗೆ ತಿಂಗಳಲ್ಲಿ ಕೊನೆಯದಾಗಿ ಕೂಡ ಬಂದಿದೆ. ನಾನು ಮೊದಲೆಲ್ಲ ತಿಳಿಸ್ತಾ ಇದ್ದೆ, ವಾರದ ಸ್ಟಾರ್ಟಿಂಗಲ್ಲಿ ಹಾಗೂ ತಿಂಗಳ ಕೊನೆಯಲ್ಲಿ ನಾವು ಈ ಪರಿಹಾರವನ್ನು, ಕಲ್ಲುಪ್ಪಿನ ಪರಿಹಾರ ಕೊನೆಯದಾಗಿ ತಿಳಿಸ್ದೆ ಅಲ್ವಾ, ಅದನ್ನು ಮಾಡ್ಕೊಳ್ತಾ ಇದ್ದರೆ ತುಂಬ ಜಾಸ್ತಿ ಶಕ್ತಿ ಬರುತ್ತೆ. ಅದ್ರ ಮೇಲೆ ಇಡಿ. ಮತ್ತು ನೀವು ಅದನ್ನು ಮಾರನೇ ದಿನ ದುಡ್ಡನ್ನು ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. 3 ದಿನ ಖರ್ಚು ಮಾಡಬಾರ್ದು. ಕಲ್ಲುಪ್ಪನ್ನು ಕರಗಿಸ್ಬಿಡಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಳ್ಳೆಯದಾಗಲಿ.